ಅಯೋಧ್ಯೆಯ ಶ್ರೀರಾಮ ಜನ್ಮಭೂಮಿಯಲ್ಲಿ ಜನವರಿಯಲ್ಲಿ ನಡೆಯುವ ಶ್ರೀರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ಬಂದಿರುವ ಮಂತ್ರಾಕ್ಷತೆಯನ್ನು ನಗರದ ಶ್ರೀ ಓಂಕಾರೇಶ್ವರ ದೇವಾಲಯದಲ್ಲಿ ಪೂಜಿಸಿ ನಂತರ ತಾಲೂಕು ಹೋಬಳಿ ಕೇಂದ್ರಕ್ಕೆ ವಿತರಿಸಲಾಯಿತು.
ಈಗ ಐನೂರು ವರ್ಷಗಳ ಹೋರಾಟದ ನಂತರ ಮತ್ತೊಮ್ಮೆ ರಾಮನ ಜಾಗದಲ್ಲಿ ಅಯೋಧ್ಯೆಯಲ್ಲಿ ರಾಮಲಲ್ಲನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಈಗ ಕಳೆದ ಮೂರ್ನಾಲ್ಕು ವರ್ಷದ ಹಿಂದೆ ಸುಪ್ರೀಂ ಕೋರ್ಟು ಹಿಂದೂಗಳ ಜಾಗ ಅದು, ರಾಮ ಹುಟ್ಟಿದ ಜಾಗ ಅಯೋಧ್ಯೆ, ಅದು ಹಿಂದೂಗಳಿಗೆ ಬಿಟ್ಟುಕೊಡಬೇಕು ಅಂತ ತೀರ್ಪು ಕೊಡ್ತು. ಆ ನಿಮಿತ್ತ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವು ರಾಮ ಮಂದಿರವನ್ನು ಕಟ್ಟಿ ಅಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಅಯೋಧ್ಯಾಪತಿ ಶ್ರೀರಾಮಚಂದ್ರನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದೀವಿ. ಆ ಪ್ರಾಣ ಪ್ರತಿ ಪ್ರತಿಷ್ಠಾಪನಾ ನಿಮಿತ್ತ ಅಯೋಧ್ಯೆಯಿಂದ ಬಂದಂತಹ ಮಂತ್ರಾಕ್ಷತೆಯನ್ನು ಎಲ್ಲ ತಾಲೂಕುಗಳಿಗೂ ನಾವು ಕಳಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಮಂತ್ರಾಕ್ಷತೆ ವಿತರಣಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು.
ಮೂಡಿಗೆರೆ, ಆಲ್ದೂರು, ಕಳಸಾಪುರ, biruru, kadur ಮತ್ತಿತರ ಕಡೆಗೆ ಮಂತ್ರಾಕ್ಷತೆ ಇದ್ದ ಕಳಸವನ್ನು ಓಂಕಾರೇಶ್ವರ ದೇವಾಲಯದಿಂದ ಸಾಂಪ್ರದಾಯಿಕವಾಗಿ ಪೂಜಿಸಿ ನಂತರ ಕೊಂಡೊಯ್ಯಲಾಯಿತು. ಇದಕ್ಕೂ ಮುನ್ನ ಸಂಘ ಪರಿವಾರದ ಮುಖಂಡರು ವಿಎಚ್ಪಿ ಬಜರಂಗದಳ ಮುಖಂಡರ ನೇತೃತ್ವದಲ್ಲಿ ಧಾರ್ಮಿಕ ಸಮಾರಂಭ ನಡೆಯಿತು.
ಹಾಗಾಗಿ ಎಲ್ಲ kadur, ಮೂಡಿಗೆರೆ, biruru, tharikere ಎಲ್ಲ ಏಳು ತಾಲೂಕಿನಿಂದ ಬಂದು ಇವತ್ತು ಮಂತ್ರಾಕ್ಷತೆಯನ್ನು ತೆಗೆದುಕೊಂಡೋಗಿ ಅಲ್ಲಿ ರಾಮ ಮತ್ತು ಅಥವಾ ಆಂಜನೇಯ ದೇವಸ್ಥಾನ ಅಥವಾ ಬೇರೆ ಬೇರೆ ದೇವಸ್ಥಾನಗಳಿಗೆ ಪ್ರತಿಷ್ಠಾಪನೆ ಮಾಡಿ ರಾಮನ ಭಾವಚಿತ್ರ ಮತ್ತು ಒಂದು ಕರಪತ್ರ ಮತ್ತು ಮಂತ್ರಾಕ್ಷತೆಯನ್ನು ಕೊಟ್ಟು ರಾಮನ ಈ ಕಾರ್ಯದಲ್ಲಿ ಇಡೀ ಹಿಂದೂ ಸಮಾಜವನ್ನು ತೊಡಗಿಸಿಕೊಳ್ಳಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಮತ್ತು ರಾಮ ತೀರ್ಥ ಟ್ರಸ್ಟ್ ಕ್ಷೇ ಕ್ಷೇತ್ರ ಇವತ್ತು ಇಡೀ ಹಿಂದೂ ಸಮಾಜವನ್ನು ಮನವಿ ಮಾಡಿಕೊಳ್ತಾ ಇದೆ.
ವಿಎಚ್ಪಿ ಜಿಲ್ಲಾ ಕಾರ್ಯದರ್ಶಿ ರಂಗನಾಥ್ ಅವರು ಮಾತನಾಡಿ, ಸದ್ಗುಣಕ್ಕೆ ಹೆಸರಾಗಿರುವ ಶ್ರೀರಾಮನನ್ನು ಹಿಂದಿನಿಂದಲೂ ಪೂಜಿಸುತ್ತಾ ಬಂದಿದ್ದೇವೆ. ಶ್ರೀರಾಮ ಮನುಷ್ಯನಾಗಿದ್ದರೂ ನಿಷ್ಕಲ್ಮಶ ಬದುಕಿನಿಂದ ದೈವತ್ವ ಹೊಂದಿದವರು. ಹೀಗಾಗಿ ಅಯೋಧ್ಯೆಯಲ್ಲಿ ಬೃಹತ್ ಶ್ರೀರಾಮ ಮಂದಿರ ನಿರ್ಮಾಣಗೊಂಡಿದ್ದು ಅದರ ಉದ್ಘಾಟನೆ ಮುಂದಿನ ಜನವರಿಯಲ್ಲಿ ನಡೆಯಲಿದೆ. ಶ್ರೀರಾಮ ದೇವಾಲಯದ ಉದ್ಘಾಟನೆಗೆ ದೇಶದಾದ್ಯಂತ ಮಂತ್ರಾಕ್ಷತೆ ಮತ್ತು ಆಹ್ವಾನ ಪತ್ರಿಕೆ ನೀಡಿ ಜನವರಿ ಒಂದರಿಂದ ಆಹ್ವಾನಿಸುವ ಅಭಿಯಾನ ಆರಂಭವಾಗಲಿದೆ ಎಂದು ಹೇಳಿದ್ದಾರೆ.
ಜನವರಿ ಒಂದರಿಂದ ಹದಿನೈದನೇ ತಾರೀಕು ತನಕ ಮಂತ್ರಾಕ್ಷತೆ ಮತ್ತು ಭಾವಚಿತ್ರ ಕರಪತ್ರವನ್ನು ಮನೆ ಮನೆಗೆ ತಲುಪಿಸ್ತೀವಿ.
ಅಂದ್ರೆ ಇವತ್ತು ತಾಲೂಕು ವಿಭಾಗಗಳಿಗೆ ಮಂತ್ರಾಕ್ಷತೆ ಕಳಿಸ್ಕೊಡ್ತಾ ಇದ್ದಾರೆ ಇಲ್ಲಿಂದ.
ಹಾಂ, ಎಲ್ಲ ತಾಲೂಕುಗಳಿಗೆ ಜಿಲ್ಲಾ ಕೇಂದ್ರಕ್ಕೆ ಅಯೋಧ್ಯೆಯಿಂದ ಬಂದಿತ್ತು. ಆ ಮಂತ್ರಾಕ್ಷತೆಯನ್ನು ನಾವು ಎಲ್ಲ ಜಿಲ್ಲಾ ಕೇಂದ್ರಗಳಿಗೆ ಕಳಿಸ್ಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಸಂಘ ಪರಿವಾರದ ಗಣಶ್ಯಾಮ್, ಯಾದವ ಕೃಷ್ಣ, bjp ಜಿಲ್ಲಾಧ್ಯಕ್ಷರಾದ ಎಚ್ ಸಿ ಕಲ್ಮರುಡಪ್ಪ, ಮಾಜಿ ಸಚಿವರಾದ ಜೀವರಾಜ್, ಸಂತೋಷ್ ಕೋಟ್ಯಾನ್, ದೀಪಕ್ ದೊಡ್ಡಯ್ಯ, ಗಜೇಂದ್ರ ಕೊಟ್ಟಿಗೆಹಾರ, ಚಿಕ್ಕದೇವನೂರು ರವಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.